ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಿಮ್ಮೆಲ್ಲರ ಜನಪ್ರಿಯ ಶಾಸಕರೂ ಆದಂಥ Sharath ಕುಮಾರ್ ಬಚ್ಚೇಗೌಡ ಅವರೇ,
ಇ- ಇ- ಇಲ್ಲಿದೆ ಅಣ್ಣ.
Sharath ಕುಮಾರ್ ನಿಂದು
Sharath ಕುಮಾರ್, ಅದೇ Sharathbacchegowda.
ಇಲ್ಲಿ Sharath ಕುಮಾರ್ ಅಂತ ಇದೆಯಲ್ಲ, ಕುಮಾರನು ಇದೆಯಾ?
ಕುಮಾರನು ಅದಣ್ಣ.
Sharath ಕುಮಾರ್ ಬಚ್ಚೇಗೌಡ ಅವರೇ, ಎಲ್ಲ ಆಹ್ವಾನಿತ ಗಣ್ಯರೇ, ಈ ಜಿಲ್ಲೆಯ ಎಲ್ಲ ಅಧಿಕಾರಿ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ Sharathbacchegowda ಅವರು ನಮ್ಮನ್ನೆಲ್ಲ ಆಹ್ವಾನಿಸಿ ಸುಮಾರು ಆರುನೂರು ಕೋಟಿಗೂ ಹೆಚ್ಚು ರೂಪಾಯಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ನಾನು ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ಘೋಷಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.